ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮವು ಜಗತ್ತಿನಲ್ಲಿಯೇ ಅತ್ಯಂತ ಪ್ರಾಚೀನವಾದ ಧರ್ಮ. ಕೇವಲ ಭಾರತ, ನೇಪಾಳ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳಲ್ಲಷ್ಟೇ ಅಲ್ಲದೆ ಹಿಂದೂ ಧರ್ಮ ಜಗತ್ತಿನಾದ್ಯಂತ ಹರಡಿತ್ತು. ಅನೇಕ ವೈಜ್ಞಾನಿಕ ಪುರಾವೆಗಳನ್ನು ಹೊಂದಿದ್ದರೂ ಕೂಡ ಪ್ರಗತಿಪರರು ಎಂದು ಕರೆದುಕೊಳ್ಳುವ ಅನೇಕರು ಈ ವಿಚಾರವನ್ನ ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಇತಿಹಾಸದ ಕಥೆಗಳಲ್ಲಿ ಬರುವ ಪಾತ್ರಗಳ ಹೆಸರುಗಳನ್ನು ಹೊಂದಿದವರು ಕೂಡ ತಮ್ಮ ಹೆಸರು ಯಾವ ಗ್ರಂಥದಿಂದ ಆರಿಸಲಾಯಿತೋ ಆ ಗ್ರಂಥಗಳನ್ನೇ ಕೇವಲ ದಂತಕತೆ ಎಂದು ಹೀಯಾಳಿಸ್ತಾರೆ. ಕೆಲವರು ತಾವು ಹಿಂದೂ ಧರ್ಮವನ್ನು ತ್ಯಜಿಸಿ ಬೇರೆ ಧರ್ಮವನ್ನು ಸ್ವೀಕರಿಸುವುದಾಗಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರಾದರೂ ತಮ್ಮ ಹೆಸರನ್ನ ಬದಲಾಯಿಸೋದಿಲ್ಲ. ಒಂದು ಕಾಲದಲ್ಲಿ ಪ್ರಪಂಚವನ್ನ ಆಳಿದ್ದ ಹಿಂದೂ ಧರ್ಮ ತನ್ನಿಂದಲೇ ಉದ್ಭವಗೊಂಡ ಇತರ ಧರ್ಮಗಳ ಸುಳಿಗೆ ಸಿಲುಕಿ ನಲುಗುತ್ತಾ ಬಂತು. ಪರಧರ್ಮದ ರಾಜರು ರಾಜ್ಯವಾಳಲು ಪ್ರಾರಂಭಿಸಿದ ತಕ್ಷಣ ಮಾಡಿದ್ದ ಮೊದಲ ಕೆಲಸವೆಂದರೆ ಪುರಾತನ ಹಿಂದೂ ದೇವಾಲಯಗಳ ನಾಶ. ಅತ್ಯಂತ ಕ್ರೂರಿಗಳಾದವರು ದೇವಾಲಯವನ್ನ ಸಂಪೂರ್ಣವಾಗಿ ನಾಶಪಡಿಸಿ ಅದರ ಕುರುಹನ್ನು ಅಳಿಸಿ ಹಾಕಿದ್ರೆ, ಇನ್ನು ಕೆಲವರು ಅತಿ ಬುದ್ಧಿಯುಳ್ಳ ಅರಸರು ದೇವಾಲಯವನ್ನ ಮಾರ್ಪಡಿಸಿ ಅವುಗಳಲ್ಲಿ ತಮ್ಮ ಧಾರ್ಮಿಕ ಕೇಂದ್ರಗಳನ್ನು ಮುಂದುವರಿಸ್ತಿದ್ರು. ಮತ್ತೆ ಕೆಲವು ಸ್ಥಳಗಳಲ್ಲಿದ್ದ ರಾಜರ ಪರಮಧರ್ಮ ಸಹಿಷ್ಣುತೆಯಿಂದ ಹಾಗೆಯೇ ಉಳಿದುಕೊಂಡಿತ್ತು. ಇವತ್ತಿನ ಸಂಚಿಕೆಯಲ್ಲಿ ಅಂಥದ್ದೇ ಒಂದು ಉದಾಹರಣೆ ಸಮೇತವಾಗಿ ಹಿಂದೂ ದೇವಾಲಯಕ್ಕಾಗಿ ಬಡಿದಾಡಿಕೊಂಡ ಆ ಎರಡು ದೇಶಗಳ ಬಗ್ಗೆ ನೋಡೋಣ. ಅಷ್ಟಕ್ಕೂ ಆ ಪುರಾತನ ಹಿಂದೂ ದೇವಾಲಯವಾದರೂ ಯಾವುದು, ಅದು ಇರೋದಾದ್ರೂ ಎಲ್ಲಿ, ಆ ಹಿಂದೂ ದೇವಾಲಯಕ್ಕಾಗಿ ಹೊಡೆದಾಡಿಕೊಂಡ ಆ ಎರಡು ದೇಶಗಳಾವುವು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಥೈಲ್ಯಾಂಡ್ ಹಾಗೂ cambodia ದೇಶಗಳ ಬಗ್ಗೆ ತಿಳಿದೇ ಇದೆ. ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿ ತಾಣವಾಗಿ ಇಡೀ ಜಗತ್ತಿನಲ್ಲೇ ಗುರುತಿಸಿಕೊಂಡಿದೆ. ಅದರಲ್ಲೂ ಥೈಲ್ಯಾಂಡ್ ಮತ್ತು cambodia ಎರಡೂ ರಾಷ್ಟ್ರಗಳು ಬೌದ್ಧ ರಾಷ್ಟ್ರಗಳಾಗಿವೆ. ಗಡಿಯನ್ನ ಭೂಭಾಗದಲ್ಲಿ ಹಂಚಿಕೊಳ್ಳುವ ಈ ನೆರೆಹೊರೆಯ ದೇಶಗಳು ವಿಭಜನೆ ಹೊಂದಿದ ದಿನದಿಂದಲೂ ಕೂಡ, ಅಂದ್ರೆ ಸುಮಾರು ಎಂಬತ್ತಕ್ಕೂ ಹೆಚ್ಚು ವರ್ಷಗಳಿಂದ ಗಡಿ ತಗಾದೆಯನ್ನ ಹೊಂದಿದೆ. ಅವರ ಗಡಿ ತಗಾದೆಯು ಸಾವಿರ ಕಿಲೋಮೀಟರ್ ವಿಸ್ತೀರ್ಣದ ಭೂಮಿಗಾಗಿಯೋ ಅಥವಾ ವಿಶಾಲವಾದ ಜನಸಂಖ್ಯೆಯನ್ನ ಹೊಂದಿರುವ ವಸತಿ ಪ್ರದೇಶಕ್ಕಾಗಿಯೋ ಅಲ್ಲ, ಬದಲಾಗಿ ಒಂಬೈನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಒಂದು ಹಿಂದೂ ದೇವಾಲಯಕ್ಕಾಗಿ ಎಂಬುದು ಅಪ್ಪಟ ಸತ್ಯ. ಈ ವಿಷಯ ನಂಬಲು ಕಷ್ಟವಾದರೂ ಕೂಡ ಈ ಪ್ರಕರಣ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೆಟ್ಟಿಲನ್ನು ಏರಿತ್ತು. ಹಾಗಾದ್ರೆ ಈ ದೇವಾಲಯವನ್ನ ಎರಡು ಬೌದ್ಧ ರಾಷ್ಟ್ರಗಳು ಅದೆಷ್ಟು ಗಂಭೀರವಾಗಿ ತೆಗೆದುಕೊಂಡಿರಬಹುದೆಂದು ನೀವೇ ಯೋಚಿಸಿ ನೋಡಿ. ಅಂತಹುದೇನಾದರೂ ಭಾರತದೊಂದಿಗೆ, ಚೀನಾ ಅಥವಾ ಪಾಕಿಸ್ತಾನದೊಂದಿಗೆ ನಡೆದಿದ್ದಲ್ಲಿ ಹಲವಾರು ವರ್ಷಗಳ ಕಾಲ ದೇಶವನ್ನಾಳಿದ ಮತ್ತೆ ಗೆದ್ದುಕೊಂಡ ಯೋಧರ ಮೇಲೆ ಒಂದಿಷ್ಟು ಗೌರವವಿಲ್ಲದಂತೆ ಪಾಕಿಸ್ತಾನ ಮತ್ತು ಚೀನಾಗಳಿಗೆ ಕಾಶ್ಮೀರದಂತಹ ಭೂಮಿಯನ್ನೇ ದಾನವಾಗಿ ನೀಡಿದ್ದ ಸರ್ಕಾರವು ಒಂದಿಷ್ಟು ಕೊಸರಾಡದೆ ದೇವಾಲಯವನ್ನು ಒಪ್ಪಿಸಿಕೊಡ್ತಿತ್ತು. ಅಷ್ಟಕ್ಕೂ ಈ ಎರಡು ರಾಷ್ಟ್ರಗಳ ಕಿತ್ತಾಟಕ್ಕೆ ಕಾರಣವಾಗಿದ್ದೇ ಆ ಒಂದು ಹಿಂದೂ ದೇವಾಲಯ.
Thailand ಮತ್ತು cambodia ದೇಶಗಳ ನಡುವಿನ ಗಡಿಯಲ್ಲಿ ಇರುವ ದೇವಾಲಯವೇ preah vihear ದೇವಾಲಯ. ಸುಮಾರು ಒಂಬೈನೂರು ವರ್ಷ ಪುರಾತನವಾದ ಈ ದೇವಾಲಯದಲ್ಲಿ ಶಿವನನ್ನ ಆರಾಧಿಸಲಾಗುತ್ತೆ. ಖಮೇರ್ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಿಸಲ್ಪಟ್ಟ ಈ ದೇವಾಲಯವನ್ನ ಸತತವಾಗಿ ಆರು ಶತಮಾನಗಳಷ್ಟು ಕಾಲ ಆಡಳಿತ ನಡೆಸಿದ ಖಮೇರ್ ವಂಶದ ಅನೇಕ ರಾಜರು ಇದರಲ್ಲಿ ಹಲವಾರು ಮಾರ್ಪಾಡುಗಳನ್ನು ಮಾಡಿದ್ದಾರೆ. preah vihear ಪ್ರಾಂತ್ಯದ ಡಂಗ್ ರಾಕ್ ಪರ್ವತದಲ್ಲಿ ಸಾವಿರದ ಏಳ್ನೂರ ಇಪ್ಪತ್ತೆರಡು ಅಡಿ ಎತ್ತರದ ಬಂಡೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣವನ್ನ ಪ್ರಾರಂಭಿಸಿದ ಈ ದೇವಾಲಯದಲ್ಲಿ ಶಿವ ಮತ್ತು ಪರ್ವತಗಳ ದೇವರಾದ ಶಿಖರೇಶ್ವರ ಹಾಗೂ ಭದ್ರೇಶ್ವರನ್ನ ಪೂಜಿಸಲಾಗತ್ತೆ. ದೇವಾಲಯವನ್ನ ಒಂದನೇ ಸೂರ್ಯವರ್ಮನ ಕಾಲದಲ್ಲಿ ನಿರ್ಮಿಸಲು ಪ್ರಾರಂಭಿಸಿದರು. ದೇವಾಲಯಗಳಲ್ಲಿ ದೊರೆತ ಶಾಸನಗಳಲ್ಲಿ ಎರಡನೇ ಸೂರ್ಯವರ್ಮನು ತನ್ನ ಆಡಳಿತಾವಧಿಯಲ್ಲಿ ಈ ದೇವಾಲಯದಲ್ಲಿ ಹಬ್ಬಗಳನ್ನ ಆಚರಿಸುತ್ತಿದ್ದ ಹಾಗೂ ದತ್ತಿಗಳನ್ನ ನೀಡುತ್ತಿದ್ದ ಎಂದು ತಿಳಿಯುತ್ತೆ. ಶಾಸನಗಳ ಪ್ರಕಾರ ಹಿರಿಯ ಬ್ರಾಹ್ಮಣ ಪಂಡಿತರಾದ ದಿವಾಕರ ಪಂಡಿತರು ಈ ದೇವಾಲಯಕ್ಕೆ ನಟರಾಜನ ಚಿನ್ನದ ಪ್ರತಿಮೆಯನ್ನ ದಾನವಾಗಿ ನೀಡಿದ್ರು. ಬಳಿಕ ಈ ಪ್ರದೇಶದಲ್ಲಿ ಬೌದ್ಧ ಧರ್ಮವು ವೇಗವಾಗಿ ಪ್ರವರ್ಧಮಾನಕ್ಕೆ ಬಂದು ಅವರು ದೇವಾಲಯವನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡರು. ಹಲವಾರು ವರ್ಷಗಳ ಕಾಲ ಪರ್ವತದಲ್ಲಿ ಅಡಗಿದ್ದ ದೇವಾಲಯವು ಆಧುನಿಕ ಕಾಲಘಟ್ಟದಲ್ಲಿ ಪುನಃ ಹೊರ ಪ್ರಪಂಚದ ಸಂಪರ್ಕಕ್ಕೆ ಬಂತು. ಇಲ್ಲಿಂದ ಥೈಲ್ಯಾಂಡ್ ಮತ್ತು ಹೊಸದಾಗಿ ಸ್ವತಂತ್ರಗೊಂಡ cambodia ದೇಶಗಳ ನಡುವೆ ಭಾವನಾತ್ಮಕ ಸಂಘರ್ಷವು ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಈ ದೇಶಗಳನ್ನು ಆಳುತ್ತಿದ್ದ ಫ್ರೆಂಚ್ ವಸಾಹತು ಅಧಿಕಾರಿಗಳು ಪರಸ್ಪರ ತಮ್ಮ ಗಡಿಗಳನ್ನು ಗುರುತಿಸಲು ಆಯೋಗವೊಂದನ್ನು ರಚಿಸ್ತಾರೆ. ಅಲ್ಲಿದ್ದ ಜಲಾಶಯದ ಮಾರ್ಗವಾಗಿ ದೇವಾಲಯವಿದ್ದ ಪರ್ವತವನ್ನ ಸಂಪರ್ಕಿಸುವುದು ಸುಲಭವಾಗಿ ಕಂಡು ಅವರು ದೇವಾಲಯವನ್ನ ಥೈಲ್ಯಾಂಡ್ನೊಂದಿಗೆ ಸೇರಿಸಿದ್ರು. ಆದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಜಲಾಶಯಕ್ಕೂ ದೇವಾಲಯಕ್ಕೂ ದೂರವಿರುವುದನ್ನ ಮನಗಂಡು ದೇವಾಲಯವನ್ನ ಕಾಂಬೋಡಿಯಾದೊಂದಿಗೆ ಸೇರಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಫ್ರೆಂಚರು ತಮ್ಮ ದೇಶಕ್ಕೆ ಮರಳಿದ ಬಳಿಕ ದೇವಾಲಯದ ಮೇಲೆ ಹಕ್ಕನ್ನ ಸಾಧಿಸುವ ಉದ್ದೇಶದಿಂದ ಥಾಯ್ ಪಡೆಗಳು ದೇವಾಲಯವನ್ನ ಆಕ್ರಮಿಸಿಕೊಳ್ತು. ಮುಂದೆ ಈ ವಿವಾದ ನ್ಯಾಯಾಲಯದ ಮೆಟ್ಟಿಲನ್ನೇರಿದಾಗ ಸಾವಿರದ ಒಂಬೈನೂರ ಅರವತ್ತೆರಡರ ಜೂನ್ ಹದಿನೈದರಂದು ದೇವಾಲಯ cambodia ದೇಶಕ್ಕೆ ಸೇರಿರುತ್ತದೆ ಎಂಬ ತೀರ್ಪು ಲಭಿಸುತ್ತೆ. ಅಂತಿಮವಾಗಿ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಸುಮಾರು ಸಾವಿರ ಜನರು ನೆರೆದಿದ್ದ ಸಮಾರಂಭವೊಂದರಲ್ಲಿ ಕಾಂಬೋಡಿಯಾದ ರಾಜಕುಮಾರ ಸಿಹಾನಕ್ ಪರ್ವತವನ್ನ ಏರಿ ಔಪಚಾರಿಕವಾಗಿ ಸ್ಥಳವನ್ನ ಸ್ವಾಧೀನಪಡಿಸಿಕೊಂಡ. ರಾಜಿ ಸಂಧಾನವನ್ನ ಶಾಂತಿಯಿಂದ ಇರಿಸಲು ಎಲ್ಲ ಥಾಯಿ ಪ್ರಜೆಗಳು ವೀಸಾದ ಅಗತ್ಯವಿಲ್ಲದೆ ದೇವಾಲಯಕ್ಕೆ ಭೇಟಿ ನೀಡಬಹುದೆಂದು ಘೋಷಿಸ್ತಾರೆ. ಆದರೆ ಎರಡ್ ಸಾವಿರದ ಎಂಟರ ಇಸವಿಯ ಏಪ್ರಿಲ್ ತಿಂಗಳಲ್ಲಿ ಎರಡು ದೇಶಗಳ ನಡುವಿನ ಸಂಘರ್ಷವು ಹಿಂಸೆಯ ಸ್ವರೂಪವನ್ನು ಪಡೆದುಕೊಳ್ತು. ಎರಡು ಪಕ್ಷಗಳಲ್ಲಿ ಸಾವು ನೋವುಗಳು ಸಂಭವಿಸಿತು. ಎರಡ್ ಸಾವಿರದ ಒಂಬತ್ತರಲ್ಲಿ ಗಡಿಯುದ್ದಕ್ಕೂ ತಾಯಿ ಪಡೆಗಳು ಹಾರಿಸಿದ ಗುಂಡುಗಳಿಂದಾಗಿ ದೇವಾಲಯದ ಅರವತ್ತಾರು ಕಲ್ಲುಗಳಿಗೆ ಹಾನಿಯುಂಟಾಯಿತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಎರಡು ದೇಶದ ಅಧಿಕಾರಿಗಳು ಗಡಿ ವಿವಾದದ ಬಗ್ಗೆ ಕಾಂಬೋಡಿಯಾದಲ್ಲಿ ಚರ್ಚಿಸುತ್ತಿರುವಾಗ ಗಡಿಯಲ್ಲಿ ಎರಡು ದೇಶಗಳ ಸೈನಿಕರು ಪರಸ್ಪರ ಫಿರಂಗಿಗಳನ್ನು ಬಳಸಿದರು. ಮುಂದೆ cambodia ಸರ್ಕಾರದ ಮನವಿಯನ್ನ ಪುರಸ್ಕರಿಸಿದ ಯುನೆಸ್ಕೋ ಈ ದೇವಾಲಯವನ್ನ ವಿಶ್ವ ಪಾರಂಪರಿಕ ಸ್ಥಾನದ ಪಟ್ಟಿಯಲ್ಲಿ ಸೇರಿಸಿತು.
ದೇವಾಲಯದ ಪೂರ್ವ ಮತ್ತು ಪಶ್ಚಿಮದ ಭೂಮಿಯೊಂದಿಗೆ ದೇವಾಲಯವು Cambodia ದೇಶಕ್ಕೆ ಸೇರಿದೆ ಎಂಬುದಾಗಿ ಎರಡ್ ಸಾವಿರದ ಹದಿಮೂರು ನವೆಂಬರ್ ಹನ್ನೊಂದರಂದು ಅಂತಾರಾಷ್ಟ್ರೀಯ ನ್ಯಾಯಾಲಯವು ತೀರ್ಪು ನೀಡಿತು. ಕೇವಲ ಒಂದು ಪ್ರಾಚೀನ ಹಿಂದೂ ದೇವಾಲಯಕ್ಕಾಗಿ ಬೌದ್ಧ ರಾಷ್ಟ್ರಗಳೆರಡೂ ಸುಮಾರು ಒಂದು ಶತಮಾನಗಳ ಕಾಲ ಹೋರಾಡಿತ್ತು. ಕೊನೆಗೂ ದೇವಾಲಯವನ್ನ Cambodia ತನ್ನ ತೆಕ್ಕೆಗೆ ತೆಗೆದುಕೊಳ್ತು. ಹೀಗೆ ಒಂದು ಹಿಂದೂ ದೇಗುಲಗಳ ಶಕ್ತಿ ಅನ್ಯ ರಾಷ್ಟ್ರಗಳಿಗೆ ಅರಿವಿಗೆ ಬಂದಿದೆ. ಆದರೆ ಈ ಪುಣ್ಯ ಭೂಮಿ ಭಾರತದಲ್ಲಿ ಅದೆಷ್ಟೋ ಸಹಸ್ರಾರು ವರ್ಷಗಳ ಇತಿಹಾಸವಿರುವ ಪುಣ್ಯಕ್ಷೇತ್ರಗಳಿದ್ರೂ ಕೂಡ ಅದರ ಬಗ್ಗೆ ಉಡಾಫೆ ಮಾಡೋರೇ ಹೆಚ್ಚು ಮಂದಿ ಇರುವಾಗ ನಮ್ಮ ಭಾರತದ ನೆರೆ ರಾಷ್ಟ್ರಗಳ ಹಿಂದೂ ದೇವಾಲಯಗಳ ಮೇಲಿನ ಒಲವು ಸನಾತನ ಪರಂಪರೆಯ ಮೌಲ್ಯ ಹಾಗೂ ಪ್ರಾಮುಖ್ಯತೆಗೆ ಹಿಡಿದ ಕೈಗನ್ನಡಿಯಂತಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.